BiggBoss ಸೀಸನ್ 12 ಸ್ಥಗಿತಗೊಂಡಿತ್ತು, ಆದರೆ ಈಗ ಎಲ್ಲ ಸರಿ ಹೋಗೋ ಕ್ರಮಗಳು ನಡೀತಾ ಇರುವಂತದ್ದು. ಸೊ ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ ಸೀಸನ್ 8 ಹಾಗೂ 9 ಕಂಟೆಸ್ಟೆಂಟ್ ಪ್ರಶಾಂತ್ ಸಂಬರ್ಗಿ ಅವರು. ಸೊ ಅವ್ರನ್ನ ಮಾತನಾಡ್ಸೋಣ, ಏನ್ ಹೇಳ್ತಾರೆ ಅಂತ. ಸರ್, ಈಗ ಬಿಗ್ ಬಾಸ್ ಬಂದಾಗಿತ್ತು. ಸೊ ನಿಮ್ ಸೀಸನ್ ಅಲ್ಲಿ ಅಂತ ಅನ್ಸುತ್ತೆ ಬಿಗ್ ಬಾಸ್ ಬಂದಾಗಿದ್ದಿದ್ದು, ಅದು ಕರೋನಾ ರೀಸನ್ ಇಂದ ಈಗ ಮತ್ತೆ ಬಂದಾಗಿರುವಂತದ್ದು. ಸೊ ಈಗ ಎಲ್ಲವೂ ಸರಿ ಹೋಗ್ತಾ ಇದೆ, ಈಗ ಇನ್ನೇನ್ ಸೂನ್ ಸ್ಟಾರ್ಟ್ ಆಗ್ಬೋದು ಮತ್ತೆ ಬಿಗ್ ಬಾಸ್. ಏನ್ ಹೇಳ್ತೀರಿ ಈ ಬಗ್ಗೆ, ನಿಮ್ಮ ರಿಯಾಕ್ಷನ್?
ಬೇಸಿಕ್ಲಿ 2021ನಲ್ಲಿ ಬಿಗ್ ಬಾಸ್ 8 ಕರೋನಾ ಬಂದಾಗ ಎಲ್ಲ ಫ್ಯಾಕ್ಟ್ರಿ ಆಫೀಸ್ ಎಲ್ಲ ಕ್ಲೋಸ್ ಮಾಡಬೇಕು ಅಂತ ಬಂದಾಗ ಅದನ್ನೂ ಪ್ರೊಡಕ್ಷನ್ ಯೂನಿಟನ್ನು ಕ್ಲೋಸ್ ಮಾಡಿದ್ರು. ನಮಗೆ ಆಚೆ ಗೊತ್ತಿಲ್ಲ. ನಾವು 73 ದಿನ 74th ಡೇಗೆ ಕಾಲಿಟ್ಟಿದ್ವಿ. ನಾವು ಫಿನಾಲೆಗೆ ಲೆಕ್ಕ ಹಾಕ್ತಾ ಇದ್ವಿ, 30 ದಿನ ಇದೆಯಲ್ಲ ಹೆಂಗೆ ಏನು ಅಂತ. ಸೊ ನಾನು ಟಾಪ್ 5 ಬರ್ತೀನಿ, ಅವ್ರು ಬರ್ತಾರೆ, ಈ ಥರದ್ದೆಲ್ಲ ಮಾತುಕತೆ ನಡೀತಾ ಇರ್ಬೇಕಾದ್ರೆ ನಮಗೆ ಒಂದು ಬೆಳಿಗ್ಗೆ ಹಾಡು ಬಂತು. ಆ ಹಾಡಲ್ಲಿ ಏನಿತ್ತು ಅಂದರೆ, ಇವೆಲ್ಲ ಮುಗ್ದೋಗ್ತಾ ಇದೆ ಅಂತ. ಏನು ಈ ಥರ ಪ್ಯಾಥೋ ಸಾಂಗ್ ಆಗ್ತಾ ಇದ್ರಲ್ಲ, ದಿನಾ ಬೆಳಿಗ್ಗೆ ಎದ್ರೆ ನಮಗೆ ಡ್ಯಾನ್ಸ್ ಆಡ್ಸೋರು, ಇದು ಬುಗ್ರಿ ಆಡ್ಸೋ ಸಾಂಗ್ ಆಗ್ತಾ ಇದ್ರಲ್ಲ, ಯಾಕೋ ಮಿಸ್ ಹೊಡಿತಾ ಇದೆ, ಮಿಸ್ ಹೊಡಿತಾ ಇದೆ ಅಂತ. ಅದ್ರ ಹಿಂದಿನ ದಿನ, ಹಿಂದಿನ ಒಂದು ವಾರ ಟಾಸ್ಕ್ ಆಡ್ಬೇಕಾದ್ರೆ ಮುಟ್ಟೋ ಹಾಗಿಲ್ಲ ಯಾವ ಪದಾರ್ಥಗಳನ್ನು ಅಂತ. ಅದು ಕೋವಿಡ್ ನಾರ್ಮ್ಸ್ ನಮಗೆ ಗೊತ್ತಿಲ್ಲ, ಅದು ವಾಶ್ ಮಾಡಿ ಮಾಡೋದು ಅಂತ ಹೇಳಿ. ಸೊ ಯಾವಾಗ ಈ ಸಾಂಗ್ ಬಂದು ನಮಗೆ ಒಂದು ಅನೌನ್ಸ್ಮೆಂಟ್ ಮಾಡೋದು, ತಿಂಡಿ ಎಲ್ಲ ಆಯಿತು, ನಿಮ್ಮ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಏನಪ್ಪ ಮಾಸ್ ಎಲಿಮಿನೇಷನ್ ಏನಿದು, ಅಥವಾ ಇವತ್ತೇ ಎಲಿಮಿನೇಟ್ ಮಾಡ್ತಾರ ಅಂತ. ಸೊ ಈ ಥರದ ಕನ್ಫ್ಯೂಷನ್ ಇರ್ಬೇಕಾದ್ರೆ ಎಲ್ಲ ನ್ಯೂಸನ್ನ ಒಂದು ಸ್ನಿಪೆಟನ್ನು ಟಿವಿಯಲ್ಲಿ ಪ್ಲೇ ಮಾಡಿದ್ರು. ಕ್ಯೂ ಅಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಮಶಾನ, ಸಾವುಗಳು, ಆಂಬ್ಯುಲೆನ್ಸ್ ಕ್ಯೂ ಅಲ್ಲಿ ಇರ್ತಕ್ಕಂಥದ್ದು, ಸರ್ಕಾರ ಮಾಸ್ ಬರಿಯಲ್ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ತೋರಿಸಿದಾಗ ನಮ್ಗೆಲ್ಲ ಅಳು ಬಂದ್ಬಿಡ್ತು ನಮಗೆ. ಆಚೆ ಕಡೆ ಇಷ್ಟೊಂದು ಅವಘಡ ನಡೀತಾ ಇದೆ, ನಾವಿಲ್ಲಿ ಏನೋ ಮಜಾ ಮಾಡ್ಕೊಂಡಿದ್ದೀವಿ, ನಮ್ಮವರೆಲ್ಲ ಹೇಗಿದ್ದಾರೋ, ನಮ್ಮ ಸಂಬಂಧಿಕರು ಹೇಗಿದ್ದಾರೋ, ಸಮಾಜ ಹೇಗಿದೆಯೋ ಅಂತೆಲ್ಲ ಕಣ್ಣೀರು ಬಂದಾಗ ಇದು ಬಿಗ್ ಬಾಸಿನ ಇನ್ನಿಂಗ್ಸ್ ಮುಕ್ತಾಯ ಆಗುತ್ತೆ, ಮತ್ತೆ ಸಿಗೋಣ, ಸರ್ಕಾರ ಪರ್ಮಿಷನ್ ಕೊಟ್ಟಾದ್ಮೇಲೆ ಮತ್ತೆ ಸೇರೋಣ ಅಂತ ಹೇಳಿದ್ರು. ಆಚೆ ಬಂದ್ವಿ, ಎಲ್ಲವೂ ಭಯ, ಎಲ್ಲಿ ನೋಡಿದ್ರು ಸಾವಿನ ಸುದ್ದಿ, ಅವ್ರ ಸಂಬಂಧಿಕರು ತೀರೋಗಿದ್ದಾರೆ, ಇವ್ರ ಸಂಬಂಧಿಕರು ತೀರೋಗಿದ್ದಾರೆ ಅಂತ. ಆಚೆ ಬಂದಾದ್ಮೇಲೆ ನಮಗೆ ಒಂದು 27 ಡೇಸ್, 1 ಮಂತ್ ಆದಮೇಲೆ ಬಿಗ್ ಬಾಸ್ 8ರ ಸೆಕೆಂಡ್ ಇನ್ನಿಂಗ್ಸನ್ನು ಶುರು ಮಾಡಿ ಒಂದು ಗೇಮನ್ನು ಕಂಟಿನ್ಯೂ ಮಾಡಿದ್ವಿ. ಇದರಲ್ಲಿ ತುಂಬ ನೋವಿನ ಸಂಗತಿ ಏನು ಅಂದರೆ, ಆಚೆ ಬಂದಾದ್ಮೇಲೆ ನಾವು ಬಿಗ್ ಬಾಸ್ ಬಗ್ಗೆ ಹೆಚ್ಚು ಮಾತಾಡಲಿಲ್ಲ. ಯಾರು ಸಾವಾಗಿದ್ದಾರೆ, ಎಲ್ಲೆಲ್ಲಿ ತೀರೋಗಿದ್ದಾರೆ, ಆಚೆ ಬಂದಾದ್ಮೇಲೆ ಫಿಲ್ಮ್ ಡೈರೆಕ್ಟರ್ ಕೋಟ್ಯಾಧಿಪತಿ ರಾಮು ತೀರೋಗಿದ್ದಾರೆ ಅಂತ ವಿಷಯ, ಈ ಥರದೆಲ್ಲ ವಿಷಯ ನಮಗೆ ಯಡಿಯೂರಪ್ಪ ಅವರಿಂದ ಬೊಮ್ಮಾಯಿ ಅವರು ಚೇಂಜ್ ಆಗಿದ್ದ ವಿಷಯ ಗೊತ್ತಿಲ್ಲ. ಈ ಥರದ ವಿಷಯಗಳೆಲ್ಲ ನಮಗೆ ಬಂದಾಗ ಆಘಾತ ಆಯಿತು, ಸರ್ಪ್ರೈಸು. ಯಾರೋ ನಮ್ಮ ಸಂಬಂಧಿಕರು, ಯಾರೋ ನಮ್ಮ ತಾಯಿ ಕಸಿನ್ ತೀರೋಗಿದ್ರು, ಜಗದೀಶ್ ಮಾಮ ಅಂತ ಹೇಳಿ. ಈ ಥರದ್ದೆಲ್ಲ ಇನ್ಫಾರ್ಮೇಷನ್ ನಮಗೆ ಡೈಜೆಸ್ಟ್ ಮಾಡೋಕ್ಕಾಗಿಲ್ಲ. ಬಟ್ ಆ ಸೆಕೆಂಡ್ ಸೀಸನ್ ಹೋದಾಗ ಇನ್ನು ಹೆಚ್ಚು ಕಾನ್ಫಿಡೆನ್ಸಲ್ಲಿ, ಹೆಚ್ಚು ಎಂಟರ್ಟೈನ್ಮೆಂಟಲ್ಲಿ ಗೇಮನ್ನು ಆಡಿದ್ವಿ.